ನಂದು ಬೀಜ ಏನಿದೆ ಅಲ್ಲ, ಕ್ರಿಕೆಟ್ ಆಡುವಾಗ ಬಾಲ್ ಹತ್ತಿದೆ, ಅವಾಗ ಹಿಡಿದು ಅದರಲ್ಲಿ ಊತ ಇದೆ, ಬೈಕ್ ಓಡಿಸಿದ್ರೆ ನೋವಾಗುತ್ತೆ, ನಡೆದ್ರೆ ನೋವಾಗುತ್ತೆ. ಸರ್ ನನ್ನ ಬೀಜ ಕೆಳಗೆ ಮಾಡಿದೆ ಸರ್, ಸ್ವಲ್ಪ ಲೆಫ್ಟ್ ಸೈಡ್ ಜಾಸ್ತಿ ಕೆಳಗಡೆ ಇದೆ, ರೈಟ್ ಸೈಡ್ ಜಾಸ್ತಿ ಮೇಲೆ ಇದೆ ಅಂತ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಲಿ ನಮ್ಮೊಬ್ಬರು ಫಾಲೋವರ್ಸ್ ಆಗಲಿ ಅಥವಾ ನಮ್ಮೊಬ್ಬರು ಸಬ್ಸ್ಕ್ರೈಬರು ಕಮೆಂಟ್ ಬಾಕ್ಸ್ನಲ್ಲಿ ಏನು ಹೇಳ್ತಾರೆ ಅಂದರೆ, ಸರ್ ನಂದು ಬೀಜ ಏನಿದೆ ಅಲ್ಲ, ಕ್ರಿಕೆಟ್ ಆಡುವಾಗ ಬಾಲ್ ಹತ್ತಿದೆ, ಆವಾಗ ಹಿಡಿದು ಅದರಲ್ಲಿ ಊತ ಇದೆ, ಅದರಲ್ಲಿ ನನಗೆ ಸ್ವಲ್ಪ ಜಾಸ್ತಿ ಬೈಕ್ ಓಡಿಸಿದ್ರೆ ನೋವಾಗುತ್ತೆ, ಅಥವಾ ಜಾಸ್ತಿ ನಾನು ಏನೋ ನಡೆದ್ರೆ ನೋವಾಗುತ್ತೆ, ಅದರಿಂದ ನನ್ನ ಮುಂದೆ ಬರುವ ಮದುವೆ ಆದಮೇಲೆ ಏನಾದರೂ ಮಕ್ಕಳಾಗಕ್ಕೆ ಪ್ರಾಬ್ಲಮ್ ಏನಾದರೂ ಆಗುತ್ತಾ ಸರ್ ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಬರೆದಿದ್ದಾರೆ. ಸೊ ಅದಕ್ಕೆ ಇವತ್ತು ಸ್ವಲ್ಪ ಒಂದು ಬ್ರೀಫ್ ವಿಡಿಯೋ ಮಾಡ್ತೀನಿ. ಯಾಕಂದರೆ ತಾವು ಹುಟ್ಟಿನ ಹಿಡಿದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಟ ಆಡುವಾಗ ಯಾವುದೋ ಒಂದು ರೀಸನ್ಗೆ ಯಾರಿಗೋ ಸ್ವಲ್ಪ ಅದು ಬೀಜಕ್ಕೆ ಏನೋ ಹತ್ಯೆ ಇರುತ್ತೆ, ಅದರದಿಂದ ಇಂಜುರಿ ಆಗೇ ಇರುತ್ತೆ. ಬಟ್ ಯಾವ್ದು ಇಂಜುರಿ ಸೀರಿಯಸ್ಸು ಅಥವಾ ಯಾವ್ದು ಇಂಜುರಿಗೆ ಜಾಸ್ತಿ ನಾವು ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಸೊ ಬಾಲ್ ಅಥವಾ ಟೆಸ್ಟಿಸು ಅದರದ್ದು ಇಂಜುರಿ, ಸೊ ಅದು ನಿಮಗೆ ತಿಳಿಬೇಕಂದ್ರೆ ಅದಕ್ಕಿಂತ ಮುಂಚೆ ಅದರದ್ದು ಅನಾಟಮಿ ಅಂತ ನಿಮಗೆ ಹೇಳ್ತೀನಿ. ನಮ್ದು ಬೀಜ ದೇವರು ಏನು ಮಾಡಿದಾರೆ ಅಂದ್ರೆ, ನಮ್ದು ಬಾಡಿ ಏನಿದೆ ನೋಡಿ, ಬಾಡಿದಿಂದ ಹೊರಗಡೆ ಇಟ್ಟಿದ್ದಾನೆ ಫಸ್ಟು. ಯಾಕೆ ಹೊರಗಡೆ ಇರುತ್ತೆ ಅಂದ್ರೆ, ಬಾಡಿದ ಏನು ಟೆಂಪ್ರೇಚರ್ ಇರುತ್ತೆ ನೋಡಿ, ಆ ಟೆಂಪ್ರೇಚರ್ನಲ್ಲಿ ಸ್ಪರ್ಮ್ ಪ್ರೊಡಕ್ಷನ್, ಸ್ಪರ್ಮ್ ಕ್ವಾಲಿಟಿ ಜಾಸ್ತಿ ದಿನ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಬಾಡಿ ಟೆಂಪ್ರೇಚರ್ಗಿಂತ ಎರಡು ಡಿಗ್ರಿ ಅಥವಾ ಮೂರು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಇರಬೇಕಂತ ಸ್ಕ್ರೋಟಮ್ ಅಂದ್ರೆ ಆ ಬ್ಯಾಗ್ ಏನಿರುತ್ತೆ ನೋಡಿ, ಬೀಜ ಒಳಗಡೆ ಇಡುವ ಸ್ಯಾಕ್ ಏನಿರುತ್ತೆ ನೋಡಿ, ಅದು ಕೆಳಗಡೆ ಇರುತ್ತೆ. ಅದರಲ್ಲಿ ಎರಡು ಟೆಸ್ಟಿಸ್ ಇರುತ್ತೆ, ಒಂದು ರೈಟ್ ಸೈಡು, ಒಂದು left side. Left side usually ಸ್ವಲ್ಪ ಇದನ್ನು ಒಂದು ಬಹಳ ಜನ ಕ್ವಶನ್ ಕೇಳ್ತಾರೆ, ಏನಂದ್ರೆ ಸರ್ ಸರ್ ನನ್ನ ಬೀಜ ಕೆಳಗೆ ಮಾಡಿದೆ ಸರ್, ಸ್ವಲ್ಪ ಲೆಫ್ಟ್ ಸೈಡ್ ಜಾಸ್ತಿ ಕೆಳಗಡೆ ಇದೆ, ರೈಟ್ ಸೈಡ್ ಜಾಸ್ತಿ ಮೇಲೆ ಇದೆ ಅಂತ. ನ್ಯಾಚುರಲಿ ಲೆಫ್ಟ್ ಸೈಡ್ ಸ್ವಲ್ಪ, ಯಾಕಂದ್ರೆ ಇದರದ್ದು ಸ್ಕಾರ್ಡ್ ಏನಿರುತ್ತೆ ಅಲ್ಲ, ಸ್ಯಾಕ್ ಹೋಲ್ಡ್ ಮಾಡೋದು ಸ್ವಲ್ಪ ಉದ್ದಕ್ಕಿರುತ್ತೆ, ಅದಕ್ಕೆ ಇದು ಲೆಫ್ಟ್ ಸೈಡ್ ಸ್ವಲ್ಪ ನ್ಯಾಚುರಲಿ ಜಾಸ್ತಿ ಇರುತ್ತೆ ಕೆಳಗಡೆ, ರೈಟ್ ಸೈಡ್ ಸ್ವಲ್ಪ ಮೇಲಿರುತ್ತೆ. ಈ ಟೆಸ್ಟಿಸ್ ಬಾಲ್ ಏನಿದೆ ನೋಡಿ, ಈ ಬಾಲ್ನ ಹೋಲ್ಡ್ ಮಾಡೋಕೆ ಒಂದು ಸ್ಯಾಕ್ ಇರುತ್ತೆ ಹಿಂದ್ಗಡೆ ಈ ತರ. ಇದಕ್ಕೇನಂದ್ರೆ ಎಪಿಡಿಡ್ಮಿಸ್ ಅಂತಾರೆ. ಈ ಎಪಿಡಿಡ್ಮಿಸ್ ಮೇಲ್ಗಡೆ ಈ ತರ ಒಂದು ದಾರದಿಂದ ಕಟ್ಟಿದಿರುತ್ತೆ, ಅದು ಸ್ಪರ್ಮಾಟಿಕ್ ಕಾರ್ಡ್ ಅಂತಾರೆ. ಸೊ ಈ ಟೆಸ್ಟಿಸು ತುಂಬಾ ಸೂಕ್ಷ್ಮ ಅಂಶ. ಇದಕ್ಕೆ ಯಾರು ಕ್ರಿಕೆಟರ್ಸ್ ಇರ್ತಾರೆ, ಯಾರು ಪ್ರೊಫೆಷನಲ್ ಕ್ರಿಕೆಟ್ ಆಡ್ತಾರೆ ನೋಡಿ, ಅವ್ರು ಕ್ರಿಕೆಟ್ ಹಾಕೋಕ್ಕಿಂತ ಮುಂಚೆ, ಬ್ಯಾಟಿಂಗ್ ಹೋಗೋಕ್ಕಿಂತ ಮುಂಚೆ ಎಲ್ಲಕ್ಕಿಂತ ಎರಡು ಐಟಮ್ ಫಸ್ಟ್ ಅವ್ರು ಇಂಪಾರ್ಟೆಂಟ್. ಒಂದು ಇಲ್ಲಿ ಗಾರ್ಡ್ ಹಾಕೋದು ಪೆನಿಸ್ಗೆ, ಬೀಜಕ್ಕೆ ಕವರ್ ಮಾಡೋದು. ಎರಡನೇದು ಹೆಲ್ಮೆಟ್.
ಯಾಕಂದ್ರೆ ತಲೆಗೆ ಏನಾದ್ರೂ ಏಟಾಯ್ತಂದ್ರೆ ಲೈಫ್ ಮುಗೀತು, ಬೀಜಕ್ಕೆ ಏನಾದ್ರೂ ಏಟಾಯ್ತಂದ್ರೆ ಲೈಫ್ ಮುಗೀತು. ಸೊ ಅಷ್ಟು ನಿಮ್ದು ಇಂಪಾರ್ಟೆಂಟ್ ಬೀಜ ಇರುತ್ತೆ. ಸಮ್ ಟೈಮ್ ಏನಾಗುತ್ತೆ, ಕ್ರಿಕೆಟ್ ಆಡುವಾಗ ಏನೋ ಸ್ವಲ್ಪ ಹಳ್ಳಿ ಊರಿನಲ್ಲಿ ಯಾರೋ ಬಾಲ್ ಥ್ರೋ ಮಾಡ್ತಾರೆ, ಜೋರಾಗಿ ಹತ್ತುತ್ತೆ, ಕೆಳಗಡೆ ಕೂತ್, ಆವಾಗ ಒಮ್ಮೆ ಒಂದು ಎರಡು ಸೆಕೆಂಡ್ಗಾಗಿ ತುಂಬ ತಲೆ ದುಮ್ ಅಂತ ಆಗ್ಬಿಟ್ಟು ಕೆಳಗಡೆ ಕೂತಿರ್ತೀರ. ಸೊ ಈ ಇದ್ರಿಗೆ ಏನಾದ್ರೂ ಇಂಜ್ಯೂರಿ ಆದ್ರೆ ಮುಂದೆ ಮಕ್ಕಳಾಗಕ್ಕೆ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದಾ ಅಂತ ನಮ್ದು ಏನು ಕ್ವಶನ್ ಕೇಳಿದ್ದಾರೆ ನಮ್ಮೊಬ್ರು ಸಬ್ಸ್ಕ್ರೈಬರು. ಸೊ ಯೂಸಲಿ ಏನಿರುತ್ತೆ ನೋಡಿ, ಇದಕ್ಕೆ ಒಳ್ಳೆ ಥಿಕ್ ಸ್ಕಿನ್ ಪ್ರೊಡಕ್ಷನ್ ಇರುತ್ತೆ ಒಂದು, ಎರಡನೇದು ಒಳಗಡೆನೂ ಎಪಿಡಿಡಿಮಿಸ್ ಕವರ್ ಇರುತ್ತೆ, ಅದ್ರ ಒಳಗಡೆ ಟೆಸ್ಟಿಸ್ ಇರುತ್ತೆ. Ninety percent of the time usually ಇದಕ್ಕೆ ಏನು ತೊಂದರೆ ಆಗಲ್ಲ, if it is a small just ಒಂದು ಇಂಜುರಿ ಥರ ಇದ್ರೆ. ಬಟ್ ಯಾವಾಗ ಜೋರಾಗಿ ಏನೋ ಏಟ್ ಜಾಸ್ತಿ ಬಿತ್ತು, if in case ಅದರಲ್ಲಿ ಸ್ವೆಲ್ಲಿಂಗ್ ಏನಾದರೂ ಜಾಸ್ತಿ ಬಂತು, ಊತ ಜಾಸ್ತಿ ಬಂತು, ಇನ್ ಕೇಸ್ ತಾವು ರೀಸಸ್ ಏನಾದರೂ ಪಾಸ್ ಮಾಡ್ತಾ ಇದ್ರೆ ರೀಸಸ್ದಿಂದ ರಕ್ತ ಹೋಗ್ತಾ ಇದೆ, ಅದರ ಜೊತೆಗೆ ಕಂಟಿನ್ಯೂಸ್ ನೋವಿದೆ, ವಾಕ್ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ಆ ಕಂಡೀಷನಲ್ಲಿ ತಾವು ಡಾಕ್ಟರ್ ಹತ್ರ ಹೋಗಲೇಬೇಕು. ಯಾಕಂದ್ರೆ ಇನ್ ಕೇಸ್ ಅಲ್ಲಿ ಏನಾದರೂ ಬ್ಲಡ್ ಹೆಮ್ಯಾಟೋಮಾ ಇದೆ, ಸರೌಂಡಿಂಗ್ ಟೆಲ್ ಏನಾದರೂ ಡ್ಯಾಮೇಜ್ ಆಗಿದೆ, ಸ್ಪರ್ಮ್ಯಾಟಿಕ್ ಕಾರ್ಡ್ ಏನಾದರೂ ರಪ್ಚರ್ ಆಗಿದೆ, ಅವಾಗಿನ ಅವಾಗೆ ವಿದಿನ್ ಟ್ವೆಂಟಿ ಫೋರ್ ಅವರ್ನಲ್ಲಿ ಅವ್ರು ಏನಾದರೂ ಅದಕ್ಕೆ ನೋಡಿಬಿಟ್ಟು ಒಂದು ಸ್ಕ್ಯಾನಿಂಗ್ ಮಾಡಿಬಿಟ್ಟು ಅದ್ರದ್ದು ಒಂದು ಫೈಂಡಿಂಗ್ ಏನಿದೆ ಅಬ್ಸರ್ವ್ ಮಾಡಿಬಿಟ್ಟು, ಇನ್ ಕೇಸ್ ಬ್ಲಡ್ ಕ್ಲಾಟ್ ಇದ್ದರೆ ಒಂದು ಸ್ವಲ್ಪ ಜಸ್ಟ್ ಒಂದು ನೀಡಲ್ ಹಾಕ್ಬಿಟ್ಟು ತೆಗೆದ್ಬಿಟ್ರು ಎಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಇದು ಬಾಲ್ ಏನಂದರೆ ತುಂಬ ಇಂಪಾರ್ಟೆಂಟ್ ಅನ್ಕ, ಸ್ಪೆಷಲಿ ಯಾರಿಗೆ ಇನ್ನ ಮದುವೆ ಆಗಿಲ್ಲ, ಮ ಮಕ್ಕಳಾಗ್ಬೇಕಾಗ್ಬೇಕಂದ್ರೆ ಬೀಜ ಬೇಕು. ಬೀಜ ಬೇಕಂದ್ರೆ ತಮ್ಮ ಬಾಲ್ಸ್ ಏನೇ ಇರುತ್ತೆ ನೋಡಿ, ತಮ್ಮ ಟೆಸ್ಟಿಸು ತುಂಬ ಒಳ್ಳೇದಿರಬೇಕು. ಸೊ ಯಾವಾಗೂ ತಾವು ಏನು ಆಟ ಆಡಿ ಅಥವಾ ಯಾವಾಗ ಲಾಂಗ್ ಯಾರು ಸೈಕ್ಲಿಂಗ್ ಮಾಡ್ತಾರೆ, ಯಾರು ಬೈಕ್ ಜಾಸ್ತಿ ಹಿಮಾಲಯ ಟ್ರಿಪ್ ಹೋಗಿರ್ತಾರೆ ನೋಡಿ, ಅವ್ರು ಆ ಜನ ಏನು ಮಾಡಬೇಕು, ಅವ್ರು ಸ್ವಲ್ಪ ಒಂದು ಸಾಫ್ಟಾಗಿ ಇನ್ನರ್ ಇನ್ನರ್ ಒಳಗಡೆನೂ ಒಂದು ಕರ್ಚಿಪ್ನ ಫೋಲ್ಡ್ ಮಾಡಿಬಿಟ್ಟು ಆ ಬೈಕ್ದೇನು ಟ್ಯಾಂಕ್ ಇರುತ್ತೆ ನೋಡಿ, ಪದೇ ಪದೇ ಟ್ಯಾಂಕ್ನ ಆ ಥರ ರಬ್ ಆಗಬಾರ್ದು ಅಂತ ಅದಕ್ಕೊಂದು ಗಾರ್ಡ್ ಥರ ಪ್ರೊಟೆಕ್ಷನ್ ಮಾಡ್ಕೊಂಡು ಇಟ್ಕೋಬೇಕು. ಯಾಕಂದರೆ ಮಕ್ಕಳಾಗಕ್ಕೆ ಸೆಕ್ಸ್ ಒಳ್ಳೆ ಇರಬೇಕಂದ್ರೆ ನಮ್ಮದು ಟೆಸ್ಟಿಸ್ ತುಂಬ ಇಂಪಾರ್ಟೆಂಟು. ಇದರಲ್ಲಿ ಏನಾದರೂ ಡ್ಯಾಮೇಜ್ ಆಗಿಬಿಟ್ರೆ ಮಕ್ಕಳಾಗೋಕ್ಕೂ ತೊಂದರೆ ಆಗುತ್ತೆ ಮತ್ತು ಸೆಕ್ಸ್ ಲೈಫ್ನಾನು ಡ್ಯಾಮೇಜ್ ಆಗುತ್ತೆ. ಸೊ ಇದರ ಜೊತೆಗೆ ಟೆಸ್ಟಿಸ್ನಲ್ಲಿ ಎರಡು ಮೂರು ಕಂಡೀಷನ್ಸ್ ಇರುತ್ತೆ. ಒಂದಂದ್ರೆ ಹೈಡ್ರೋಸಿಲ್ ಅಂತ. ಹೈಡ್ರೋಸಿಲ್ ಕಂಡೀಷನ್ ಏನಂದ್ರೆ ಈ ಬಾಲ್ಸ್ ಏನಿರುತ್ತೆ ನೋಡಿ, ಬಾಲ್ ಸರೌಂಡಿಂಗ್ ಏನಾಗುತ್ತೆ, ನೀರು ತುಂಬಿಕೊಳ್ಳುತ್ತೆ, ದೊಡ್ಡದಾಗ್ಬಿಡುತ್ತೆ. ಉತ್ತರ ಕರ್ನಾಟಕದಲ್ಲಿ ಕಾಲು ಕೆಳಗೆ ಮೇಲಾಗಿದೆ ಅಂತ ಹೇಳ್ತಾರೆ. ಇದು ಹೈಡ್ರೋಸಿಲು. ನೀರು ತುಂಬಾದ್ಮೇಲೆ ಏನಾಗುತ್ತೆ, ವೇಟ್ ಜಾಸ್ತಿ ಗ್ರಾವಿಟೇಷನ್ ಫೋರ್ಸಿಂದ ವೇಟ್ ಕೆಳಗಡೆ ಸಕ್ ಆಗ್ತಾ ಹೋಗೋ ಏನಾಗುತ್ತೆ, ನಿಮ್ಮ ಪೆನಿಸ್ ಸೈಜ್ನ ಕೆ ಕಡಿಮೆ ಮಾಡುತ್ತೆ, ಸೆಕ್ಸ್ನ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಸೊ ಇನ್ ಕೇಸ್ ಹೈಡ್ರೋಸೀಲ್ ಆ ಥರ ಏನಾದರೂ ಇದ್ದರೆ ಅದಕ್ಕೆ ಆಪ್ರೇಟ್ ಮಾಡ್ಕೊಳ್ಳಿ. ಮತ್ತೊಂದು ಕಂಡೀಷನ್ ಏನಿರುತ್ತೆ ಅಂದರೆ ಅದರಲ್ಲಿ ಇಂಗ್ವೈನಲ್ ಹರ್ನಿಯಾ ಅಥವಾ ಸ್ಕ್ರೋಟಲ್ ಹರ್ನಿಯಾ. ಈ ಹೊಟ್ಟೆ ಅರೌಂಡಿಂಗ್ ಏನು ಫ್ಯಾಟ್ ಇರುತ್ತೆ, ಇಲ್ಲಿಂದ ಆ ಮಸಲ್ಸ್ ಏನಾಗುತ್ತೆ ರಪ್ಚರ್ ಆಗ್ಬಿಟ್ಟು ಈ ಫ್ಯಾಟ್ ಅಂಶ ಅಥವಾ ಹೊಟ್ಟೆದ ಅನ್ನ ಕರಳುಗಳು ಆ ಸ್ಕ್ರೋಟಮ್ ಒಳಗಡೆನೆ ಬಂದು ಕೂತ್ಕೊಳ್ಳುತ್ತೆ.
ಸೊ ಈ ಸ್ಕ್ರೋಟಮ್ನಲ್ಲಿ ಬಂದ್ಬಿಟ್ರೆ ಇದಕ್ಕೆ ಏನ್ ಮಾಡುತ್ತೆ, ಒತ್ತಡ. ಈಗ ಒಂದು ಬಸ್ನಲ್ಲಿ ತಾವು ಕೂತಿದ್ರ ಒಂದು ಚೇರ್ ಮೇಲೆ ಇಬ್ಬರು ಕೂತ್ರೆ ಕಂಫರ್ಟೇಬಲ್ ಆಗಿರ್ತಾರ. ಒಂದೇ ಚೇರ್ನಲ್ಲಿ ರಶ್ ಇದೆ ಅಂತ ಮೂರ್ ನಾಲ್ಕು ಜನ ಕೂತ್ಬಿಟ್ರೆ ಏನಾಗುತ್ತೆ, ತುಂಬಾ ಏನಾಗುತ್ತೆ, ಜರ್ನಿ ಲಾಂಗ್ ಇದ್ರೆ ಏನಾಗುತ್ತೆ, ಡಿಸ್ಕಂಫರ್ಟ್ ಆಗುತ್ತೆ. ಈಗ ಆಲ್ರೆಡಿ ಎರಡು ಕೂತ್ಕೊಳ್ಳೋಕೆ ಇದು ಎರಡು ಬೀಜಕ್ಕೇನೆ ಜಾಗ ಇದೆ ದೇವ್ರು ಕೊಟ್ಟಿದ್ದು, ಅದರಲ್ಲಿ ಒಳಗಡೆ ಅನ್ನ ಕರುಳು ಬಂದ್ಬಿಟ್ಬಿಟ್ರೆ ಏನಾಗುತ್ತೆ, ಇದಕ್ಕೆ ಒತ್ತಡ ಆಗ್ಬಿಟ್ಟು ಟೆಂಪರೇಚರ್ ಜಾಸ್ತಿ ಆಗ್ಬಿಟ್ಟು ಸ್ಪರ್ಮ್ ಪ್ರೊಡಕ್ಷನ್ ಸ್ಟಾಪ್ ಆಗ್ಬಿಡುತ್ತೆ. ಸೊ ಇನ್ ಕೇಸ್ ಹರ್ನಿಯಾದ ಏನಾದ್ರೂ ಸಿಂಪ್ಟಮ್ ಇದ್ರೂ ಇದು ಕೂಡ ಸರ್ಜರಿನೇ ಆಪ್ಷನ್ಸ್ ಇರುತ್ತೆ. ಮತ್ತೊಂದು ಕಂಡೀಷನ್ ಇರುತ್ತೆ ಅಂದ್ರೆ ಅದರಲ್ಲಿ ಟೆಸ್ಟಿಸ್ ಟಾರ್ಟೈಸ್ ಅಂತ, ಅದರಲ್ಲಿ ಏನಾಗುತ್ತೆ, ಈ ಬೀಜಗಳೇನಾಗುತ್ತೆ ನೋಡಿ, ಉಲ್ಟಾ ಆಗ್ಬಿಡುತ್ತೆ. ಟೆಸ್ಟಿಕಲ್ ಟಾರ್ಷನ್ ಅಂದ್ರೆ ಉಲ್ಟಾ ಆಗ್ಬಿಡುತ್ತೆ. ಅದರಲ್ಲಿ ಏನಾಗುತ್ತೆ, ಸ್ಪರ್ಮಾಟಿಕ್ ಕಾರ್ಡ್ ಹಿಂಗ್ ಕ್ರಾಸ್ ಕೂತಿದಾದ್ಮೇಲೆ ವೀರ್ಯ ಉತ್ಪತ್ತಿ ಆದ್ರೂ ಹೊರಗಡೆ ಹೋಗಲ್ಲ. ಹೊರಗಡೆ ಹೋಗಲ್ಲ ಅಂದ್ರೆ ಸೆಕ್ಸ್ ಆಗುತ್ತೆ ನಿಮ್ಗೆ, ಬಟ್ ನಿಮ್ಗೆ ವೀರ್ಯ ಹೊರಗಡೆ ಹೋಗಿಲ್ಲ ಅಂದ್ರೆ ಏನಾಗುತ್ತೆ, ಮಕ್ಕಳಾಗಲ್ಲ. ಸೊ ಇದು ಬೀಜ ಬಗ್ಗೆ, ಟೆಸ್ಟಿಸ್ ಬಗ್ಗೆ ಒಂದು ಬ್ರೀಫ್ ವಿಡಿಯೋ ಯಾಕೆ ಮಾಡಿದ್ದೀನಿ ಅಂದ್ರೆ, ನಮ್ಮೊಬ್ರು ಸಬ್ಸ್ಕ್ರೈಬರ್ ಇದ್ರ ಬಗ್ಗೆ ಕ್ವಶನ್ ಕೇಳಿದ್ರೆ ಅಂತ. ದಯವಿಟ್ಟು if in case ತಮಗೆ ಏನಾದ್ರೂ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ಕೇಳಬೇಕು, ಸೆಕ್ಸ್ ರಿಲೇಟೆಡ್ ಏನಾದರೂ ಮಾಹಿತಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.